ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಈ ನಾಳೆ ಬರುವಂಥ ಭಾನುವಾರ ನಮಗೆ ಹುಣ್ಣಿಮೆ ಇರುವಂಥದ್ದು, ಮಾಘ ಹುಣ್ಣಿಮೆ ಹಾಗೆಯೇ ಭರತ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. ಅಂದಿನ ದಿವಸ ವಿಶೇಷವಾಗಿ ಈಗಾಗಲೇ ನಾನು ಪೂಜೆ ವಿಧಾನ ಎಲ್ಲದ್ರ ಬಗ್ಗೆ, ದೀಪಾರಾಧನೆ ಪ್ರತಿಯೊಂದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಅದರಲ್ಲಿ ವಿಶೇಷವಾಗಿ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ತುಂಬ ಜನ ಒಂದು ಕೆಲವೊಂದು ಅಮೂಲ್ಯವಾದ ವಸ್ತುಗಳು ತೆಗೆದುಕೋಬೇಕು ಅಂದ್ಕೊಂಡಿರ್ತೀರಿ. ತುಂಬ ಒಳ್ಳೆಯ ಸಮಯವಿರುವಂಥದ್ದು. ಯಾಕೆ ಅಂತಂದರೆ ಈ ಭಾನುವಾರದ ದಿವಸ ರವಿಯೋಗ ಮತ್ತು ಸರ್ವಾರ್ಥ ಸಿದ್ಧಿಯೋಗ ಬಂದಿರುವಂಥದ್ದು ವಿಶೇಷವಾಗಿ. ಅದು ಎಲ್ಲಿವರೆಗೂ ಇರ್ತದೆ ಅಂತಂದರೆ, ಈಗ ಫೆಬ್ರವರಿ ಒಂದು ಭಾನುವಾರ ಬೆಳಗ್ಗೆ ಏಳು ಗಂಟೆ ಹನ್ನೊಂದು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು ಸೋಮವಾರ ಬೆಳಗ್ಗೆ ಏಳು ಗಂಟೆ ಹತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಅಂದರೆ ಭಾನುವಾರ ಬೆಳಗ್ಗೆ ಸೂರ್ಯೋದಯದಿಂದ ಪ್ರಾರಂಭವಾಗಿ ಸೋಮವಾರ ಸೂರ್ಯೋದಯದವರೆಗೂ ಕೂಡ ನಮಗೆ ಒಳ್ಳೆ ಸರ್ವಾರ್ಥ ಸಿದ್ಧಿಯೋಗ ಮತ್ತು ರವಿಯೋಗವಿರುತ್ತದೆ. ಹಾಗಾಗಿ ನೀವು ಯಾವುದೇ ರೀತಿಯ ಒಂದು ಯೋಗಗಳನ್ನು ನೋಡೋ ಹಾಗೆ ಇಲ್ಲ, ಅಂದರೆ ಶು ಮುಹೂರ್ತಗಳನ್ನು ನೋಡೋ ಹಾಗೆ ಇಲ್ಲ. ನೀವೇನೆಲ್ಲ ಅಂದ್ಕೊಂಡಿರ್ತೀರಿ ಎಲ್ಲವನ್ನು ಕೂಡ ತೆಗೆದುಕೋಬೋದು. ಹಾಗೆ ಕೆಲವೊಬ್ಬರಿಗೆ ಏನಪ್ಪ ಅಂದರೆ ಈಗಿನ ಒಂದು ಆಗಿರುವಂಥ ರೇಟಿನಲ್ಲಿ ಚಿನ್ನ ಬೆಳ್ಳಿ ಇವೆಲ್ಲ ತೆಗೆದುಕೊಳ್ಳೋದು ಕಷ್ಟವಾಗಿರುತ್ತೆ. ಅದರ ಬದಲಿಗೆ ನಾವು ಯಾವೆಲ್ಲ ವಸ್ತುಗಳು ತೆಗೆದುಕೊಂಬಂದರೆ ನಮ್ಮನೆ ಸಮೃದ್ಧಿ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ನಾನಿವತ್ತು ನಿಮಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಮತ್ತೊಂದು ನೀವು ಗಮನಿಸಬೇಕಾದ ಅಂಶ ಏನಪ್ಪ ಅಂತಂದರೆ, ಭಾನುವಾರ ನಾಲ್ಕೂವರೆಯಿಂದ ಆರು ಗಂಟೆವರೆಗೂ ರಾಹು ಕಾಲವಿರುತ್ತದೆ. ನೀವೇನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಆ ಒಂದು ಸಮಯವನ್ನು ತಪ್ಪಿಸಿ ಭಾನುವಾರ ಬೆಳಗ್ಗೆಯಿಂದ ಸೋಮವಾರ ಬೆಳಗ್ಗೆವರೆಗೂ ನಮಗೆ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಏನಾದರೂ ಒಂದು ಖರೀದಿ ಮಾಡ್ಬೋದು. ಅದರಲ್ಲೂ ಬಹುಮುಖ್ಯವಾಗಿ ತುಂಬ ಜನ ಹೊಸ ಮನೆ ತೆಗೆದುಕೋಬೇಕು ಅಂದ್ಕೊಂಡಿರ್ತೀರಿ ಅಥವಾ ಭೂಮಿ ತೆಗೆದುಕೋಬೇಕು ಅಂದ್ಕೊಂಡಿರ್ತೀರಿ. ನೀವು ಅಂದ್ಕೊಂಡಿರೋದನ್ನ ಈಗ ಮುಂಗಡ ಹಣ ಕೂಡ ಈ ಒಂದು ಸಮಯದಲ್ಲಿ ಕೊಡ್ಬೋದು. ತಕ್ಷಣ ತಗೋಬೇಕು ಆ ಥರ ಅಲ್ಲ, ನಿಮ್ಮದು ಅಂತ ನೀವು ಮಾಡ್ಕೋಬೋದು. ಈ ಥರ ಎಲ್ಲ ನೀವು ಮಾಡ್ಕೋಬೋದು. ಹಾಗೆಯೇ ನೋಡಿ, ರವಿಪುಷ್ಯ ಯೋಗ ಅಂದರೆ ಏನಪ್ಪ ಅಂತಂದರೆ, ಆ ದಿನ ರವಿಪುಷ್ಯ ಯೋಗ ಅಂದರೆ ಯೋಗಗಳ ರಾಜ ಅಂತೇಳಿ ಕರೀತಾರೆ. ಹಾಗಾಗಿ ಸ್ಥಿರ ಆಸ್ತಿ ಅಥವಾ ಹೊಸ ಮನೆಗೆ ಸಂಬಂಧಿಸಿದಂತೆ ಯಾವುದೇ ಒಂದು ಕಾರ್ಯಗಳಿಗೆ ಇದು ತುಂಬ ಅತ್ಯುತ್ತಮವಾದ ಸಮಯವಾಗಿರುತ್ತದೆ, ಅಂದರೆ ಮುಹೂರ್ತವಾಗಿರುತ್ತದೆ. ಇನ್ನು ಸರ್ವಾರ್ಥ ಸಿದ್ಧಿಯೋಗ ಅಂದರೆ ಏನಪ್ಪ ಅಂತಂದರೆ, ಈ ಯೋಗದಲ್ಲಿ ನೀವು ಏನೇ ಒಂದು ಕೆಲಸ ಮಾಡಿದ್ರೂ ಕೂಡ ಸಿದ್ಧಿ ಆಗುವಂಥದ್ದು. ಅಂದರೆ ಏನಮ್ಮ ಅಂದರೆ ಇನ್ನೂ ಹೆಚ್ಚಿನ ಫಲ ಸಿಗುವಂಥದ್ದು. ಸರ್ವಾರ್ಥ ಸಿದ್ಧಿಯೋಗ ಅಂದರೆ ಸಂಪೂರ್ಣ ಯಶಸ್ಸು ನೀಡುವಂಥದ್ದು. ಹಾಗಾಗಿ ಆ ಒಂದು ಸಮಯದಲ್ಲಿ ನೀವು ಒಂದು ಏನೇ ಒಂದು ಒಳ್ಳೆ ಕೆಲಸ ಮಾಡಿದ್ರೂ ಕೂಡ ತುಂಬಾ ಹೆಚ್ಚು ಫಲಪ್ರದವಾಗಿರುತ್ತದೆ ಅಂತಲೂ ಕೂಡ ಹೇಳಲಾಗುತ್ತದೆ. ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ನಾವು ಬರೇ ನಮ್ಮ ವೈಯಕ್ತಿಕ ವಿಚಾರಕ್ಕೋಸ್ಕರ ನಾವು ಏನೋ ತೆಗೆದುಕೊಂಡ್ರೆ ಒಳ್ಳೇದಾಗುತ್ತೆ ಆ ಥರ ಅಲ್ಲ. ನೀವು ಆ ಸಮಯದಲ್ಲಿ ನೀವು ಏನು ದಾನ ಮಾಡ್ತೀರೋ ನಿಮಗೆ ಅದ್ರ ದುಪ್ಪಟ್ಟು ಫಲ ಸಿಗುವಂಥದ್ದು. ದಾನ ಅಂದರೆ ಏನು ಹೆಚ್ಚಿನ ಮಟ್ಟದಲ್ಲಿ ಮಾಡಬೇಕು ಆ ಥರ ಏನಿಲ್ಲ. ಯಾರಿಗೆ ಅವಶ್ಯಕತೆ ಇರುತ್ತೋ ಒಂದು ಕಂಬಳಿನೇ ಕೊಡಿ ಅಥವಾ ಊಟನೇ ಕೊಡಿ, ನಿಮ್ಗೆ ಏನಾಗುತ್ತೋ. ಅಥವಾ ಓದುವಂಥ ಮಕ್ಕಳಿರ್ತಾರೆ, ಬಡ ಮಕ್ಕಳಿರ್ತಾರೆ, ಆ ಮಕ್ಕಳಿಗೆ ಒಂದು ಪೆನ್ನು ಪೆನ್ಸಿಲ್ ಕೊಡಿಸಿ. ಏನೇ ನೀವು ದಾನ ಮಾಡಿದ್ರೂ ಕೂಡ ಅವತ್ತಿನ ದಿವಸ ನಿಮಗೆ ನಿಮ್ಮ ನಿಮ್ಮ ಒಂದು ಶ್ರಮಕ್ಕೆ, ನಿಮ್ಮ ಒಂದು ನೀವೇನು ನಂಬಿಕೆ ಇಟ್ಟು ಏನು ಮಾಡಿರ್ತೀರೋ ಅದು ನಿಮಗೆ ದುಪ್ಪಟ್ಟು ಫಲ ಸಿಗುವಂಥದ್ದು. ಹಾಗಾಗಿ ಇವತ್ತು ನಾನು ನಿಮ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ನೀವೀಗ ಏನೆಲ್ಲ ವಸ್ತುಗಳು ತೆಗೆದುಕೋಬೋದು ಅನ್ನೋದ್ರ ಬಗ್ಗೆ ಮೊದಲು ಮಾಹಿತಿ ಕೊಟ್ಬಿಡ್ತೇನೆ. ಈಗ ನೋಡಿ, ಚಿನ್ನ ಬೆಳ್ಳಿ ಏನಕ್ಕೆ ನಾವು ತೆಗೆದುಕೊ ತೆಗೆದುಕೊಳ್ತೀವಿ ಅನ್ನೋದಾದರೆ, ಎಷ್ಟೇ ಕಷ್ಟ ಆದರೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಜೋಡಿಸ್ಬಿಟ್ಟು ಚಿನ್ನ ಬೆಳ್ಳಿ ನಾವು ಕೂಡಿಡ್ತಾ ಇರ್ತೀವಿ. ಕಾರಣ ಏನಪ್ಪ ಅಂದರೆ, ಮುಂದಿನ ನಮ್ಮ ಒಂದು ಜನ್ರೇಷನ್ ಅಂದರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲದಕ್ಕೂ ಕೂಡ ಅವರ ಒಂದು ಭವಿಷ್ಯದ ಹೂಡಿಕೆಗೋಸ್ಕರ ನಾವು ಈ ಚಿನ್ನದ ನಾಣ್ಯ, ಆಭರಣ ಅಥವಾ ಬೆಳ್ಳಿಯ ವಸ್ತುಗಳನ್ನು ಖರೀದಿಸಲು ನಾವು ಖರೀದಿ ಮಾಡ್ತಿರ್ತೇವೆ. ಇದು ತುಂಬ ಒಂದು ಅತ್ಯುತ್ತಮ ಸಮಯ ಅಂತಲೇ ಹೇಳಬೇಕು ಇವತ್ತಿನ ದಿವಸ. ಚಿನ್ನ ಬೆಳ್ಳಿ ಅಂದರೆ ಏನಪ್ಪ ಅಂದರೆ ಅದೊಂದು ಲಕ್ಷ್ಮಿಯ ಒಂದು ಅನುಗ್ರಹ ಸಿಗುವಂಥದ್ದು, ಲಕ್ಷ್ಮೀ ದೇವಿಯ ಒಂದು ಸಂಕೇತಕವಾಗಿ. ಹಾಗೆ ಸ್ಥಿರಾಸ್ತಿ ಅಂತಂದರೆ ಏನಪ್ಪ ಅಂತಂದರೆ ನಿಮ್ಮ ಒಂದು ಸ್ಥಿರಾಸ್ತಿ ಅಂದರೆ ಹೊಸ ಮನೆ ತೆಗೆದುಕೊಳ್ಳುವಂಥದ್ದು, ಸೈಟ್ ತೆಗೆದುಕೊಳ್ಳುವಂಥದ್ದಾಗಿರ್ಬೋದು, ಅಥವಾ ಕೃಷಿ ಭೂಮಿ ತೆಗೆದುಕೊಳ್ಳುವಂಥದ್ದಾಗಿರ್ಬೋದು. ಈ ಥರ ಎಲ್ಲ ನೋಂದಣಿ ಮಾಡಲು ಅಥವಾ ಮುಂಗಡ ಹಣ ನೀಡಲು ಕೂಡ ಇದು ತುಂಬಾ ಸಮಯವಾಗಿರುತ್ತೆ, ಒಳ್ಳೆಯ ಸಮಯ. ಹಾಗೆ ತುಂಬ ಜನ ವಾಹನ ಖರೀದಿ ಮಾಡಬೇಕು ಅಂದ್ಕೊಂಡಿರ್ತೀರಿ, ಟೂ ವೀಲರ್ಸ್ ಆಗಿರ್ಬೋದು, ಫೋರ್ ವೀಲರ್ಸ್, ಯಾವುದನ್ನೇ ಒಂದು ದ್ವಿಚಕ್ರ ವಾಹನ ಖರೀದಿ ಮಾಡಬೇಕು ಅಂದರೆ ಈ ಒಂದು ಸರ್ವಾರ್ಥ ಸಿದ್ಧಿ ಯೋಗ ತುಂಬಾ ನಿಮಗೆ ಯಶಸ್ಸನ್ನು ನೀಡ್ತಾ ಹೋಗುತ್ತದೆ. ಅದರ ಜೊತೆಲಿ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ನೀವು ತೆಗೆದುಕೋಬೋದು. ಮನೆಗೆ ಏನೋ ಫ್ರಿಡ್ಜು ಅಥವಾ ಲ್ಯಾಪ್ಟಾಪು ಅಥವಾ ಮೊಬೈಲು, ನೀವು ಏನೇ ಒಂದು ಒಂದು ಎಲೆಕ್ಟ್ರಾನಿಕ್ ವಸ್ತುಗಳಾಗಿದ್ರೆ ಅದನ್ನು ಕೂಡ ತೆಗೆದುಕೋಬೋದು. ಅಷ್ಟಲ್ಲದೇ ಹೂಡಿಕೆ ಹೂಡಿಕೆ ಅಂತ ಬಂದಾಗ ಷೇರು ಮಾರುಕಟ್ಟೆ, ಮ್ಯೂಚುವಲ್ ಫಂಡು ಅಥವಾ ಯಾವುದೇ ಒಂದು ಹೊಸ ಉಳಿತಾಯ ಯೋಜನೆಗಳಲ್ಲಿ ನೀವು ತೊಡಗಿಸ್ಕೋಬೋದು. ಈ ಒಂದು ಶುಭ ಮುಹೂರ್ತದಲ್ಲಿ, ಈ ಭಾನುವಾರದ ದಿವಸ ಎಲ್ಲದಕ್ಕೂ ಕೂಡ ತುಂಬಾ ಒಂದು ಒಳ್ಳೆಯ ಫಲವಿದೆ. ನೋಡಿ ನೋಡಿ ಈಗೆಲ್ಲ ನಾನು ಏನೆಲ್ಲ ಹೇಳ್ದೋ ಹೇಳಿದ್ದೀನೋ ಅವೆಲ್ಲವೂ ಕೂಡ ದುಡ್ಡಿದ್ರೆ ನಮಗೆ ಅವೆಲ್ಲನೂ ಕೂಡ ನಾವು ಮಾಡ್ಕೊಳ್ಳೋದಕ್ಕಾಗುತ್ತೆ. ಆದರೆ ಎಲ್ಲ ಸಮಯದಲ್ಲೂ ಕೂಡ ನಮ್ಮ ಹತ್ರ ನಾವು ದುಡ್ಡು ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಈಗಿನ ಒಂದು ಜೀವನ ಶೈಲಿಯಲ್ಲಿ ಮಕ್ಕಳಿಗೆ ಓದಿಸುವಂಥದ್ದಾಗಿರ್ಬೋದು, ಮಕ್ಕಳ ಫೀಸ್ ಕಟ್ಟೋದಾಗಿರ್ಬೋದು, ಇವೆಲ್ಲನೂ ನಮಗೆ ಒಂದು ಸಮಸ್ಯೆ. ಮನೆಯಲ್ಲಿ ಒಂದು ತುಂಬ ಜನ ಇದ್ದಾಗ ಸಮಸ್ಯೆಗಳು ಎಲ್ಲದೂ ಕೂಡ ಇದ್ದಾಗ ಚಿನ್ನ ಬೆಳ್ಳಿನೇ ತೆಗೆದುಕೋಬೇಕು ಅಥವಾ ವಾಹನ ಖರೀದಿ ಮಾಡಬೇಕು, ಎಲೆಕ್ಟ್ರಾನಿಕ್ ಸಾಮಾನು ತೆಗೆದುಕೊಂಡ್ರೆ ನಮಗೆ ಒಳ್ಳೇದಾಗುತ್ತೆ. ಇವೆಲ್ಲನೂ ನಾನು ಅಷ್ಟೊಂದು ನಂಬಿಕೆ ಇಡೋದಿಲ್ಲ. ನಾನು ನಂಬಿಕೆ ಇಡುವಂಥದ್ದು ಏನಪ್ಪ ಅಂತಂದರೆ, ನಮಗೆ ನಮ್ಮ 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 ಮನೆಗೆ ಒಳ್ಳೆಯದಾಗುವಂಥದ್ದು, ಧನಧಾನ್ಯ ಸಮೃದ್ಧಿ ಹೆಚ್ಚಾಗುವಂಥ ವಸ್ತುಗಳು ಏನಪ್ಪ ಅಂತಂದರೆ, ನೋಡಿ ಅವತ್ತಿನ ದಿವಸ ನೀವು ಏನೇ ವಸ್ತುಗಳು ತೆಗೆದುಕೊಳ್ಳಿ ಅಥವಾ ತೆಗೆದುಕೊಳ್ಳದೆ ಹೋಗಲಿ, ನೀವು ತೆಗೆದುಕೋಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ ನಿಮ್ಮ ಮನೆಗೆ ಬೇಕಾಗುವಷ್ಟು ಅಕ್ಕಿಯನ್ನು ತೆಗೆದುಕೊಳ್ಳಿ. ಒಂದು ಒಂದು ಕೆ ಜಿನೇ ತೆಗೆದುಕೊಳ್ಳಿ, ಅರ್ಧ ಕೆ ಜಿನೇ ತೆಗೆದುಕೊಳ್ಳಿ, ತೊಂದರೆ ಇಲ್ಲ. ಒಟ್ಟಿನಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ಬನ್ನಿ, ಅನ್ನಪೂರ್ಣೇಶ್ವರಿ ಅನುಗ್ರಹ ಸಿಗುತ್ತೆ. ಅಕ್ಕಿಯ ಜೊತೆಯಲ್ಲಿ ನೀವು ಹೆಚ್ಚಿನ ಮಟ್ಟದಲ್ಲಿ ಮಾಡಬೇಕಾಗಿರುವಂಥದ್ದು ಉಪ್ಪು. ನೋಡಿ, ಇದು ಲಕ್ಷ್ಮಿಯ ಸಂಕೇತ. ನಾನು ಯಾವಾಗಲೂ ಕೂಡ ನಿಮ್ಗೆ ಹೇಳ್ತಾ ಇರ್ತೇನೆ, ಪ್ರತಿಯೊಂದು ಒಳ್ಳೆಯ ಸಮಯದಲ್ಲಿ ನಾವು ಉಪ್ಪನ್ನು ತೆಗೆದುಕೋಬೇಕು. ಉಪ್ಪು ಅಂದರೆ ಕ್ರಿಸ್ಟಲ್ ಅಂದರೆ ದಪ್ಪ ದಪ್ಪ ಉಪ್ಪು ಅಂತೀವಲ್ಲ ಅದು, ಆ ಪ್ಯಾಕೆಟನ್ನು ನೀವು ಅವತ್ತಿನ ದಿವಸ ನಿಮ್ಮ ಮನೇಲಿ ಎಷ್ಟೇ ಪ್ಯಾಕೆಟ್ ಇರಲಿ ಅದು ಒಂದು ಪ್ಯಾಕೆಟನ್ನು ನೀವು ಎತ್ಕೊಂಡು ಬನ್ನಿ. ಅದರ ಜೊತೆಲಿ ನೋಡಿ ಧನಿಯಾ ಬೀಜ ಅಂದರೆ ಕೊತ್ತಂಬರಿ ಕಾಳು, ಸ್ಪೈಸಸ್ಸು. ಈಗ ನಾವು ಲಕ್ಷ್ಮೀ ಪೂಜೆಯಲ್ಲಿ ಲವಂಗ ಉಪಯೋಗಿಸ್ಕೊಳ್ತೀವಿ, ಯಾಲಕ್ಕಿ ಉಪಯೋಗಿಸ್ಕೊಳ್ತೀವಿ, ಚಕ್ಕೆ ಉಪಯೋಗಿಸ್ಕೊಳ್ತೀವಿ. ಹಾಗಾಗಿ ಒಂದು ಲಕ್ಷ್ಮಿಯ ಒಂದು ಅಮ್ಮನವರ ಒಂದು ಸಾಂಕೇತಿಕವಾಗಿ ಚಕ್ಕೆ, ಲವಂಗ, ಯಾಲಕ್ಕಿ ಇದನ್ನು ಕೂಡ ನೀವು ತೆಗೆದುಕೊಂಡ್ಬರ್ಬೋದು. ಅಕ್ಕಿ, ಉಪ್ಪು, ಚಕ್ಕೆ, ಲವಂಗ, ಯಾಲಕ್ಕಿ ತೆಗೆದುಕೋಬೋದು, ಎಣ್ಣೆನೂ ಕೂಡ ತೆಗೆದುಕೋಬೋದು. ಎಲ್ಲಕ್ಕಿಂತ ಬಹುಮುಖ್ಯವಾಗಿ ನೋಡಿ ಸೌಭಾಗ್ಯದ ಸಾಂಕೇತಿಕವಾಗಿ ನಾವು ಅರಿಶಿಣ ಕುಂಕುಮವನ್ನು ತೆಗೆದುಕೊಂಡು ಬರಬೇಕು. ಎಷ್ಟೇ ಇರಲಿ ಸ್ವಲ್ಪ ಮಟ್ಟಿಗೆ ನೀವು ತೆಗೆದುಕೊಂಡು ಬನ್ನಿ. ಇಷ್ಟನ್ನು ನೀವು ಏನೆಲ್ಲ ತೆಗೆದುಕೊಂಡು ಬಂದಿರ್ತೀರೋ ಅಷ್ಟನ್ನೂ ನೀವು ತೆಗೆದುಕೊಂಡು ಬಂದು ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಂಡು ಒಂದು ಪೂಜೆ ಮಾಡಿಕೊಂಡು ನೀವು ದೇವರ ಬಳಿ ಕೇಳ್ಕೊಳ್ಳಿ. ನಮ್ಮ ಮನೆಗೆ ಯಾವಾಗಲೂ ಕೂಡ ಧನಧಾನ್ಯ ಸಮೃದ್ಧಿ ಇರಬೇಕು, ಎಲ್ಲಕ್ಕಿಂತ ಹೆಚ್ಚಾಗಿ ಮನಸ್ಸಿಗೆ ಶಾಂತಿ ಇರಬೇಕು, ನಾವು ಅಂದ್ಕೊಂಡಿದ್ದ ಕಾರ್ಯಗಳು ಕೈಗೂಡ್ಲಿ ಅಂತ ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ಆ ವಸ್ತುಗಳನ್ನು ನೀವು ನಿಮ್ಮ ದಿನನಿತ್ಯ ಬಳಕೆಗೆ ಉಪಯೋಗಿಸ್ಕೊಳ್ಳಿ. ಇಷ್ಟು ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನೀವೇನು ಚಿನ್ನ ಬೆಳ್ಳಿ ತೆಗೆದುಕೊಂಡ್ರೆ ಒಳ್ಳೇದಾಗುತ್ತೆ ಅಂತೀರೋ ಅದಕ್ಕೂ ದುಪ್ಪಟ್ಟು ಫಲ ಸಿಗುವಂಥದ್ದು ಈ ವಸ್ತುಗಳಿಂದ. ಇದರ ಜೊತೆಲಿ ಮತ್ತೊಂದು ವಸ್ತು ತೆಗೆದುಕೊಂಡು ಬರ್ಬೋದು. ಅದೇನಪ್ಪ, ಗೋಧಿ. ಗೋಧಿ ಏನಕ್ಕೆ ಅಂತಂದರೆ ಭಾನುವಾರ ಸೂರ್ಯನ ವಾರ, ಹಾಗಾಗಿ ನಾವು ಆದಷ್ಟು ಅವತ್ತಿನ ದಿವಸ ಗೋಧಿ ಅಥವಾ ಗೋಧಿ ಹಿಟ್ಟನ್ನೇ ತೆಗೆದುಕೊಳ್ಳಿ, ತೊಂದರೆ ಇಲ್ಲ. ಆ ಒಂದು ಆ ಒಂದು ವಸ್ತುವನ್ನು ಕೂಡ ನೀವು ತೆಗೆದುಕೊಂಡು ಬಂದರೆ ಒಳ್ಳೇದಾಗ್ತಾ ಹೋಗುತ್ತದೆ. ನೋಡಿ, ಇವೆಷ್ಟೆಲ್ಲ ತಿಳ್ಕೊಂಡ್ರೆ ಈಗ ನೀವು ಕೆಲವೊಬ್ರು ಕೇಳ್ಬೋದು, ಹುಣ್ಣಿಮೆ ದಿವಸ ನಾವು ಹೊಸ ಮನೆಗೆ ಹೋಗ್ಬೋದಾ ಅಂತ ನೀವು ಕೇಳ್ಕೊಬೋದು. ನೋಡಿ, ಈ ಮಾಘ ಮಾಸದಲ್ಲಿ ನಾವು ಏನೇ ಒಂದು ಒಳ್ಳೆ ಕೆಲಸ ಮಾಡಿದ್ರು ಕೂಡ ತುಂಬಾ ಒಳ್ಳೇದಾಗುತ್ತೆ ಅನ್ನೋದು ನಿಮಗೆ ಗೊತ್ತಿರುವಂಥದ್ದೇ. ಹಾಗಾಗಿ ಈ ಒಂದು ಮಾಘ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ದಿವಸ ನಮಗೆ ರವಿ ಪುಷ್ಯ ಯೋಗ ಮತ್ತು ಸರ್ವಾರ್ಥ ಸಿದ್ಧಿ ಯೋಗವು ಬಂದಿರೋದ್ರಿಂದ ನೀವು ಹೊಸ ಮನೆಗೆ ಹೋಗ್ಬೋದು. ಆಮೇಲೆ ಏನಾದರೂ ನೀವು ಗೃಹ ಪ್ರವೇಶ ಮಾಡಬೇಕು ಅಂದ್ಕೊಂಡಿದ್ರು ಕೂಡ ಮಾಡ್ಬೋದು. ಆದರೆ ನಾನೊಂದು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಆದಷ್ಟು ನಾವು ನಿಮ್ಮ ಮನೇಲಿ ಯಾರು ಇರ್ತಾರೋ ಹಿರಿಯರು, ಅವರ ಒಂದು ಹೆಸರು, ನಕ್ಷತ್ರ, ರಾಶಿಗಳ ಅನುಗುಣವಾಗಿ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರ್ಚಕರ ಮುಖೇನ ಕೇಳಿಕೊಂಡು ಬಂದು ನೀವು ಆ ಒಂದು ಒಂದು ಒಳ್ಳೆ ಶುಭ ಮುಹೂರ್ತ ಕೇಳ್ಕೊಂಡು ಬಂದು ಆ ಒಂದು ಸಮಯದಲ್ಲಿ ನೀವು ಹೊಸ ಮನೆಗೆ ಹೋಗುವಂಥ ಕಾರ್ಯಕ್ರಮಗಳನ್ನು ನೀವು ಮಾಡಿಕೊಳ್ಳಬಹುದು. ಹಾಗೆ ನಿಮಗೆ ನಾನು ಅವತ್ತಿನ ದಿವಸ ಒಂದು ವಿಶೇಷವಾಗಿ ಪೂಜೆಯನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಲಕ್ಷ್ಮೀ ಪೂಜೆ ಜೊತೆಯಲ್ಲಿ ವಿಶೇಷ ದೀಪಾರಾಧನೆಯನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಆ ಒಂದು ದಿವಸ ಸಂಜೆಯ ಸಮಯದಲ್ಲಿ ಮಾಡಿ, ಹಾಗೆಯೇ ತುಂಬಾ ಒಳ್ಳೆಯದಾಗುತ್ತೆ. ಚಂದ್ರನಿಗೆ ಆರ್ಘ್ಯ ಬಿಡೋದನ್ನು ಮಾತ್ರ ಮರಿಬೇಡಿ. ಅವತ್ತಿನ ದಿವಸ ಎಲ್ಲ ಕೆಲಸಗಳು ಕೂಡ ತುಂಬಾ ನಮಗೆ ಉಪಯುಕ್ತವಾಗಿರುವಂಥದ್ದು. ಹಾಗಾಗಿ ಎಲ್ಲವನ್ನು ಕೂಡ ನೀವು ಮಾಡ್ಬೋದು. ಹಾಗೆಯೇ ನೋಡಿ, ಆದಷ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿಯಪ್ಪ ಅಂತಂದರೆ, ಎಲ್ಲರಿಗೂ ಕೂಡ ಎಲ್ಲ ಒಂದು ಅಮೂಲ್ಯವಾದ ವಸ್ತುಗಳು ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಆಗುವಂಥ, ಅವರ ಕೈಲಿ ಆಗುವಂಥ ವಸ್ತುಗಳ ಬಗ್ಗೆನೇ ನಾನು ಮಾಹಿತಿ ಕೊಟ್ಟಿದ್ದೇನೆ. ಹಾಗಾಗಿ ಎಲ್ಲರೂ ಕೂಡ ತೆಗೆದುಕೊಂಡು ಎಲ್ಲರೂ ಕೂಡ ಒಳ್ಳೆಯದಾಗಲಿ ಅನ್ನೋದೇ ನನ್ನ ಒಂದು ಮನಸ್ಸಿನ ಮಾತು. ಹಾಗೆಯೇ ಪ್ರತಿಯೊಬ್ಬರು ಕೂಡ ಒಳ್ಳೆಯದಾಗಲಿ. ಈ ಹುಣ್ಣಿಮೆ ದಿವಸ ಎಲ್ಲರೂ ಕೂಡ ಪೂಜೆ ಮಾಡಿ ನಿಮ್ಗೆ ಇಷ್ಟವಾದ ವಸ್ತುಗಳು ತೆಗೆದುಕೊಳ್ಳಿ, ಬಟ್ಟೆಗಳು ತೆಗೆದುಕೊಳ್ತೀರ, ಆದಷ್ಟು ಚಪ್ಪಲಿಗಳು ಒಂದು ಬಿಟ್ಬಿಡಿ, ಯಾಕಂದರೆ ಚರ್ಮದ ವಸ್ತು ಬೇಡ ಅಂತ ಅಷ್ಟೇ. ಇನ್ನು ಮಿಕ್ಕಿದ ಎಲ್ಲ ವಸ್ತುಗಳು ನೀವು ತೆಗೆದುಕೋಬೋದು, ಒಳ್ಳೆಯದು. ಹಾಗೆ ಇವತ್ತಿನ ಒಂದು ವಿಡಿಯೋನ ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.